ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಹಾಗೂ ಕೆಲವು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ ಇವತ್ತು. ಅವುಗಳ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ, ಎಷ್ಟೆಲ್ಲ ಅನುಕೂಲವನ್ನ ತರಬಹುದು ಕಂಪನಿಗಳಿಗೆ ಹಾಗೂ ಮಾರ್ಕೆಟ್ಗೆ ಅಂತ. ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಮುಂದುವರಿಯ ಮುಂಚೆ ಇನ್ನೊಂದು ಅಪ್ಡೇಟ್ ಅನ್ನ ಕೊಡ್ತಾ ಇದ್ದೀನಿ. ಎಸ್ ಎಂ ಕೆ ಗೆಳೆಯರ ಬಳಗ ಚಾನಲ್ ನಲ್ಲಿ ಇವತ್ತು ಒಂದು ಹೊಸ ವಿಡಿಯೋ ಬರುತ್ತೆ. ಇಂಪಾರ್ಟೆಂಟ್ ವಿಡಿಯೋ ಪ್ರತಿಯೊಬ್ಬರಿಗೂ ಕೂಡ. ಇನ್ ಕೇಸ್ ಚಾನಲ್ ಅನ್ನ ಫಾಲೋ ಮಾಡ್ತಾ ಇಲ್ಲ ಅಂದ್ರೆ ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಫಾಲೋ ಮಾಡಬಹುದು. ಎಂಟುವರೆಗೆ ಹೊಸ ವಿಡಿಯೋ ಬರ್ತಿದೆ, ನೋಡಿ. ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅದಕ್ಕೆ ಗೆಳೆಯರೆ, ಮೊದಲನೇ ನ್ಯೂಸ್ ಅನ್ನು ನಾವು ನೋಡಿದ್ರೆ ಜಿ ಡಿ ಪಿ ಗ್ರೋತ್ ಗೆ ಸಂಬಂಧಪಟ್ಟಂತೆ ಎಸ್ ಬಿ ಐ ರಿಸರ್ಚ್ ಒಂದು ರಿಪೋರ್ಟ್ ಅನ್ನು ಕೊಟ್ಟಿದೆ ಇವತ್ತು. G D P growth during current fiscal estimated to be six point three percent. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಏನಿದೆ, ಇದರಲ್ಲಿ overall yearly growth six point three percent ಇರಬಹುದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನು ಎಸ್ ಬಿ ಐ ರಿಸರ್ಚ್ ಕೊಟ್ಟಿದೆ. ಜೊತೆಗೆ ನೋಡಬಹುದು, the report said that a healthy rural economy is reinforcing stability and sustains momentum in other sectors. Rural economy ಸ್ಟೆಬಿಲಿಟಿಯನ್ನ ತೋರಿಸ್ತಿದೆ, ಅದು ಮೊಮೆಂಟಮ್ ಅನ್ನ ಸಸ್ಟೈನ್ ಮಾಡ್ತಿದೆ ಬೇರೆ ಸೆಕ್ಟರ್ಸ್ ಅಲ್ಲಿ ಅನ್ನುವಂತ ಮಾತನ್ನ ಈ ರಿಸರ್ಚ್ ಹೇಳಿದೆ. ಜೊತೆಗೆ ಇತ್ತೀಚಿನ ಸ್ಲೋ ಡೌನ್ ಏನಿದೆ, especially current house hold inflation ಅಲ್ಲಿ, ಇದು ಎಕ್ಸ್ಪೆಕ್ಟೇಷನ್ಸ್ ಅನ್ನ ಜಾಸ್ತಿ ಮಾಡ್ತಾ ಇದೆ ಹೈಯರ್ ಡಿಸ್ಕ್ರಿಷನರಿ ಸ್ಪೆಂಡಿಂಗ್ ಬಗ್ಗೆ. ಬಹುಶಃ ಈ ಹೈಯರ್ ಡಿಸ್ಕ್ರಿಷನರಿ ಸ್ಪೆಂಡಿಂಗ್ ಜಾಸ್ತಿ ಆಗೋದು ಡಿಮಾಂಡ್ ಅನ್ನ ಜಾಸ್ತಿ ಮಾಡುವಂತ ಚಾನ್ಸಸ್ ಇರುತ್ತೆ ಅನ್ನುವಂತ ಮಾಹಿತಿಯನ್ನು ಎಸ್ ಬಿ ಐ ರಿಸರ್ಚ್ ಕೊಡ್ತಾ ಇದೆ ಈ ಮೂಲಕ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಗೂಗಲ್. ಗೂಗಲ್ಗೆ ಸಂಬಂಧಪಟ್ಟಂತಹ ಸುದ್ದಿ ಇದು. ಯಾವುದೇ ಶೇರಿಗೆ ಸಂಬಂಧಪಟ್ಟಂತಹ ಸುದ್ದಿ ಅಲ್ಲ, ಬಟ್ ಇಂಪಾರ್ಟೆಂಟ್ ಅಪ್ಡೇಟ್ ನೋಡಬಹುದು. Google unveils new Bengaluru campus Ananta, one of its largest offices globally. Globally one of the largest office ಅನ್ನ ಲಾಂಚ್ ಮಾಡಿದೆ ನಮ್ಮ ಬೆಂಗಳೂರಲ್ಲಿ. ಹೆಸರನ್ನು ಕೂಡ ಚೆನ್ನಾಗಿ ಕೊಟ್ಟಿದೆ ಅಂತ ಹೇಳ್ಬೋದು, ಅನಂತ ಅಂತ. ಅನಂತ ಅಂದ್ರೆ ನೆವರ್ ಎಂಡಿಂಗ್, ಅಂತ್ಯವೇ ಇಲ್ಲದಂತದ್ದನ್ನ ಅನಂತ ಅಂತಾರೆ. ಅನಂತ ಅಂತ ಹೆಸರನ್ನ ಕೊಟ್ಟಿದೆ ದೊಡ್ಡ ಆಫೀಸ್ಗೆ. ನಂತರ ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಟೆಸ್ಲಾ. ಟೆಸ್ಲಾಗೆ ಸಂಬಂಧಪಟ್ಟಂತೆ ನ್ಯೂಸ್ ಅನ್ನ ನಿನ್ನೆ ವಿಡಿಯೋದಲ್ಲೂ ಕೂಡ ನಾವು ನೋಡಿದ್ವಿ. ಎಸ್ಪೆಷಲಿ ಈಗ ಟೆಸ್ಲಾ ಏನು ಭಾರತಕ್ಕೆ ಬರುವಂತ ಯೋಜನೆಯನ್ನ ಹಾಕೊಂಡಿದೆ. ಇದರಿಂದ ಸುಮಾರು ಮೂರರಿಂದ ಐದು ಬಿಲಿಯನ್ ಡಾಲರ್ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಭಾರತದಲ್ಲಿ ಮಾಡಬಹುದು ಅನ್ನುವಂತ ನ್ಯೂಸ್ಗಳು ಬರ್ತಾ ಇದೆ. ಇದು ರಿಪೋರ್ಟ್ಸ್ ಮೂಲಕ ಬರ್ತಿರುವಂತ ನ್ಯೂಸ್. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಇವರು ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಸ್ಟಾರ್ಟ್ ಮಾಡ್ತಾರೆ ಅಂತಂದ್ರ. ಯಾಕೆಂತಂದ್ರೆ ನಿನ್ನೆ ಟ್ರಂಪ್ ಅವರು ಡಿಸ್ಕಷನ್ ಅಲ್ಲಿ, ಎಸ್ಪೆಷಲಿ ವೈಟ್ ಹೌಸ್ ಇಂದ ಬಂದಿರುವಂತ ಒಂದು ಅಪ್ಡೇಟ್ ಅಲ್ಲಿ, ಟೆಸ್ಲಾ ಭಾರತದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಸ್ಟಾರ್ಟ್ ಮಾಡೋದು ಅನ್ಫೇರ್ ಅಂತ ಹೇಳಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಹಾಗಾಗಿ ಇದು ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ ಎಷ್ಟು ಮಟ್ಟಿಗೆ ನಿಜ ಆಗುತ್ತೋ ಗೊತ್ತಿಲ್ಲ. ಬಟ್ ಇನ್ ಕೇಸ್ ಇಲ್ಲಿ ಅವರು ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಶುರು ಮಾಡಿದ್ರೆ ಮೂರರಿಂದ ಐದು ಬಿಲಿಯನ್ ಡಾಲರ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು ಅನ್ನುವಂತ ಲೆಕ್ಕಾಚಾರವನ್ನ ಹಲವು ರಿಪೋರ್ಟ್ಸ್ ಕೊಡ್ತಾ ಇದೆ. ನೋಡೋಣ ಏನ್ ಡಿಸಿಷನ್ ತಗೊಳ್ತಾರೆ. ಜೊತೆಗೆ ನಮ್ಮ ದೇಶದ ಸರ್ಕಾರ ಯಾವ ರೀತಿ ನಿರ್ಧಾರಗಳನ್ನ ತಗೊಳುತ್ತೆ. ಈ ಹಿಂದೆ ಏನು ಇವರ ಮೇಲೆ ಕೆಲವೊಂದು ಡಿಮಾಂಡ್ಸ್ ಅನ್ನ ಇಟ್ಟಿದ್ರು. ಆ ಡಿಮಾಂಡ್ಸ್ ಅನ್ನ ಫುಲ್ಫಿಲ್ ಮಾಡಿದ ಮೇಲೆ ಭಾರತಕ್ಕೆ ಬರೋಕ್ಕೆ ಅನುಕೂಲ ಮಾಡ್ಕೊಡ್ತಾರ ಅಥವಾ ಅದರಲ್ಲಿ ಸಮ್ ಅಡ್ಜಸ್ಟ್ಮೆಂಟ್ಸ್ ಅನ್ನ ಮಾಡ್ಕೊಳ್ತಾರ? Because reciprocal tariff ಅದು ಇದು ಅಂತ ಸ್ವಲ್ಪ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡ್ತಿದ್ದಾರೆ. ಹಾಗಾಗಿ ಆ ಪ್ರೆಷರ್ ಅನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಏನಾದ್ರು ಅನುಕೂಲ ಮಾಡ್ಕೊಳ್ತಾರ, ಅದನ್ನ ನೋಡ್ಬೇಕಾಗತ್ತೆ. ಒಟ್ನಲ್ಲಿ ಇವರು ಬಂದ್ರೆ ಮೂರರಿಂದ ಐದು ಬಿಲಿಯನ್ ಡಾಲರ್ ಅನ್ನ ಇನ್ವೆಸ್ಟ್ಮೆಂಟ್ ಮಾಡುವಂತ ಚಾನ್ಸಸ್ ಇರುತ್ತೆ ಅನ್ನೋ ಅಂತ ನ್ಯೂಸ್ ಬಂದಿದೆ. ಸೊ ನೋಡೋಣ ಎಷ್ಟರ ಮಟ್ಟಿಗೆ ಬರುತ್ತೆ ಅಂತ. ನಂತರ ಟಾಟಾ ಮೋಟಾರ್ಸ್ಗೆ ಸಂಬಂಧಪಟ್ಟಂತ ಸುದ್ದಿ. Global brokerage C L S A ನೋಡಬಹುದು, upgrades Tata Motors to high conviction outperform. ತುಂಬಾ ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು ಟಾಟಾ ಮೋಟಾರ್ಸ್ ಶೇರ್ ಹೋಲ್ಡರ್ಸ್ಗೆ. C L S A rating ಅನ್ನ ಅಪ್ಗ್ರೇಡ್ ಮಾಡಿದ್ದಾರೆ. ಅದರಲ್ಲೂ ಹೈ ಕನ್ವಿಕ್ಷನ್ ಸ್ಟಾಕ್ ಅಥವಾ ಔಟ್ ಪರ್ಫಾರ್ಮರ್ ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಜೊತೆಗೆ ಒಂಬೈನೂರ ಮೂವತ್ತು ರೂಪಾಯಿ ಟಾರ್ಗೆಟ್ ಕೂಡ ಕೊಡ್ತಾ ಇದ್ದಾರೆ. ಅರೌಂಡ್ ಸೆವೆನ್ ಹಂಡ್ರೆಡ್ ರೇಂಜ್ ಅಲ್ಲಿ ಈಗ ಟ್ರೇಡ್ ಆಗ್ತಿದೆ stock. Nine thirty rupees target ಅನ್ನ ಕೊಡ್ತಿದ್ದಾರೆ. ನಿಮ್ಗೆ ಗೊತ್ತಿದೆ, ನಾನು ಯಾವಾಗ್ಲೂ ಕೂಡ ಹೇಳ್ತಾ ಇರ್ತೀನಿ, ಯಾವುದೇ ಕಾರಣಕ್ಕೂ ಬ್ರೋಕರೇಜಸ್ ರಿಪೋರ್ಟ್ ಅನ್ನ ನೋಡಿ ನಾವು ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಅನ್ನ ಮಾಡಕ್ ಹೋಗ್ಬಾರ್ದು. ಅವರು ಯಾಕೆ ಹೈ ಕನ್ವಿಕ್ಷನ್ ಅಥವಾ ಔಟ್ ಪರ್ಫಾರ್ಮ್ ರೇಟ್ ಕೊಡ್ತಾರೆ ಅನ್ನೋದನ್ನ ತಿಳ್ಕೊಳ್ಬೇಕು. ಜೊತೆಗೆ ನಮ್ಗೆ ಏನ್ ಅನ್ಸುತ್ತೆ ಆ ಸ್ಟಾಕ್ ಬಗ್ಗೆ, ಆ ಕಂಪನಿ ಮುಂದಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಬಹುದು ಅಂತ ಅನ್ಸುತ್ತಾ, ಆ ಕಂಪನಿಯ ಮ್ಯಾನೇಜ್ಮೆಂಟ್ ಸ್ಟ್ರಾಂಗ್ ಇದೆಯಾ, ಬ್ಯಾಲೆನ್ಸ್ ಶೀಟ್ ಸ್ಟ್ರಾಂಗ್ ಇದೆಯಾ, ಸೇಲ್ಸ್ ಚೆನ್ನಾಗ್ ಆಗ್ತಾ ಇದೆಯಾ, ಇದೆಲ್ಲವೂ ಕೂಡ ಮ್ಯಾಟರ್ ಆಗ್ಬೇಕು. ಅದನ್ನು ಕೂಡ ನಾವು ನೋಡ್ಕೊಂಡು ಆನಂತರ ಡಿಸಿಷನ್ ತಗೊಂಡ್ರೆ ಅದು ನಮ್ಗೆ ಲಾಭವನ್ನ ತರುತ್ತೆ. Just C L S A ಆಗ್ಬೋದು ಅಥವಾ ಮೊರ್ಗನ್ ಸ್ಟ್ಯಾನ್ಲಿ ಆಗ್ಬೋದು ಅಥವಾ ಇನ್ನೊಬ್ರು ಆಗ್ಬೋದು. ಅವರು ಬೈ ರೇಟಿಂಗ್ ಸೆಲ್ ರೇಟಿಂಗ್ ಕೊಟ್ಟರು ಅಂದ ತಕ್ಷಣ ಬೈ ಮಾಡೋಕೆ ಹೋದ್ರೆ ಆನಂತರ ಫೇಲ್ಯೂರ್ ಕೂಡ ಆಗ್ಬೋದು, ಅವರ ಟಾರ್ಗೆಟ್ ಅಚೀವ್ ಆಗದೆ ಇರ್ಬೋದು. ಸೊ ಹಾಗಾಗಿ ಬ್ಲೈಂಡ್ಲಿ ಯಾರನ್ನು ನಂಬಕ್ ಹೋಗ್ಬಾರ್ದು. ಜೊತೆಗೆ ಈಗ ನಿಮ್ಗೆ ಗೊತ್ತಿದೆ, ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದೀನಿ. ಟ್ರಂಪ್ ಟಾರ್ಗೆಟ್ ಮಾಡ್ತಿರೋಂತ ಸೆಕ್ಟರ್ಸ್, ಆಟೋಮೊಬೈಲ್ ಸೆಕ್ಟರ್ ಮೇಲೆ ಟ್ಯಾರಿಫ್ ಅನ್ನ ಹಾಕುವಂತದ್ದು. ಇನ್ ಕೇಸ್ ಟ್ಯಾರಿಫ್ ಅನ್ನ ಹಾಕಿದ್ರೆ, ಅದನ್ನ ಅದರಲ್ಲೂ ಎಸ್ಪೆಷಲಿ ಜಾಸ್ತಿ ಹಾಕಿದ್ರೆ ಅದರ ಇಂಪ್ಯಾಕ್ಟ್ ಟಾಟಾ ಮೋಟಾರ್ಸ್ ಮೇಲೂ ಕೂಡ ಬೀಳುತ್ತೆ. ಅದೇ ಕಾರಣಕ್ಕೆ ನಿನ್ನೆ ಟೆಸ್ಲಾ ಭಾರತಕ್ಕೆ ಬರುತ್ತೆ ಅಂತ ರಿಪೋರ್ಟ್ಸ್ ಮೂಲಕ ನ್ಯೂಸ್ ಬಂದ್ರೆ ಸ್ಟಾಕ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು. ಚಾಲೆಂಜಸ್ ಕೂಡ ಇದೆ. ಹಾಗಾಗಿ ಅದೆಲ್ಲವನ್ನು ನೋಡಿನೇ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಹಾಗೆ ನೋಡಬಹುದು, according to C L S A, Jaguar Land Rover is currently trading at one point two X F Y twenty seven C L E V EBITDA, significantly below its normative multiple of two point five X. ಈ ಲೆಕ್ಕಾಚಾರವನ್ನು ಇಟ್ಕೊಂಡು ಬ್ರೋಕರೇಜ್ ಫರ್ಮ್ ನೋಡಬಹುದು, sum of the parts valuation implies a per share value of approximately three twenty rupees. ಅಂದ್ರೆ ಜೆ ಎಲ್ ಆರ್ ಮಾತ್ರ ಹೇಳ್ತಾ ಇದ್ದಾರೆ ಇಲ್ಲಿ. For J L R at current price compare to the target valuation of rupees four fifty per share. In case J L R ನ ಡಿವೈಡ್ ಮಾಡಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಷ್ಟು ಬರ್ತಾ ಇದೆ ಅನ್ನುವಂತ ಮಾತನ್ನ ಇವರು ಹೇಳ್ತಿದ್ದಾರೆ. ಇದೆಲ್ಲವನ್ನ ಇಟ್ಕೊಂಡು ತಮ್ಮ ಟಾರ್ಗೆಟ್ ಅನ್ನ ಔಟ್ ಪರ್ಫಾರ್ಮ್ ಅಥವಾ ಹೈ ಕನ್ವಿಕ್ಷನ್ ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. So, ಒಳ್ಳೆ ನ್ಯೂಸ್ ಟಾಟಾ ಮೋಟಾರ್ಸ್ಗೆ. ನೋಡೋಣ ಎಷ್ಟು ಮಟ್ಟಿಗೆ ಇದು ಅಚೀವ್ ಮಾಡುತ್ತೆ ಅಂತ. ಕಂಪನಿಯನ್ನ ಸ್ಟಡಿ ಮಾಡಬಹುದು. ಜೊತೆಗೆ ಈಗಾಗಲೇ ಇನ್ವೆಸ್ಟ್ ಮಾಡಿರೋರು ಖಂಡಿತ ಅವ್ರಿಗಂತೂ ಖುಷಿ ವಿಚಾರ ಅಂತ ಹೇಳ್ಬೋದು ಈ news. But long term vision ಇಟ್ಕೊಳ್ಳಿ. ಶಾರ್ಟ್ ಟರ್ಮ್ ವಿಷನ್ ನೀವು ಈಗಾಗಲೇ ನೋಡಿದಿರಿ, ಲಾಸ್ಟ್ ಟೂ ತ್ರೀ ಮಂತ್ಸ್ ಇಂದ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ಹಾಗಾಗಿ ಲಾಂಗ್ ಟರ್ಮ್ ವಿಷನ್ ಇಟ್ಕೊಳ್ಬೇಕು. ನಂತರ ಡಿಫೆನ್ಸ್ ಸೆಕ್ಟರ್ಸ್ ಗೆ ಸಂಬಂಧಪಟ್ಟಂತೆ ಕೂಡ ಒಂದು ನ್ಯೂಸ್ ಬಂದಿದೆ. ಹಾಗಾಗಿ ಇವತ್ತು ಡಿಫೆನ್ಸ್ ಸ್ಟಾಕ್ ಗಳಲ್ಲಿ like G R S C, Data Patterns, B D L ಇವುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ.
ಕಾರಣ ನೋಡಬಹುದು, F D I policy boost fuel optimism. F D I policies ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ಎಸ್ಪೆಷಲಿ ಡಿಫೆನ್ಸ್ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ. ಅದೇನು ಅಂತ ನಾವು ನೋಡೋದಾದ್ರೆ ನೋಡಬಹುದು, Sharp rally came after the defence secretary said the relaxation in foreign direct investment policies and streamlining the industrial licensing procedure will propel growth in the defence industry. Defence secretary ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಎಫ್ ಡಿ ಐಗೆ ಸಂಬಂಧಪಟ್ಟಂತೆ ರೂಲ್ಸ್ ಏನಿದೆ ಅದರಲ್ಲಿ ರಿಲ್ಯಾಕ್ಸೇಷನ್ ತರುವಂತ ಪಾಲಿಸೀಸ್ ಹಾಗೂ streamlining industrial licensing procedure, licensing procedures ಏನಿದೆ ಅದನ್ನ ಸ್ಟ್ರೀಮ್ ಲೈನ್ ಮಾಡುವಂತ ಮಾತುಗಳನ್ನ ಹೇಳಿದ್ದಾರೆ. ಈ ಮಾತುಗಳು ಡಿಫೆನ್ಸ್ ಸೆಕ್ಟರ್ ನ ಷೇರುಗಳಲ್ಲಿ ಒಂದಷ್ಟು ಪಾಸಿಟಿವಿಟಿಯನ್ನು ಕೂಡ ಇವತ್ತು ತಂದು ಕೊಟ್ಟಿದೆ. ಇತ್ತೀಚೆಗೆ ಏನು ಡಿಫೆನ್ಸ್ ಸೆಕ್ಟರ್ ನ ಷೇರುಗಳಲ್ಲಿ ಕರೆಕ್ಷನ್ ಕಂಡು ಬಂದಿತ್ತು, ಇವತ್ತು ಸ್ವಲ್ಪ ಬೂಸ್ಟ್ ಸಿಕ್ಕಿದೆ ಅಂತ ಹೇಳ್ಬೋದು. ನೋಡೋಣ, ಪರ್ಫಾರ್ಮೆನ್ಸ್ ಇದೇ ರೀತಿಯಾಗಿ ಮುಂದುವರಿಯುತ್ತಾ, ಚೇಂಜ್ ಆಗುತ್ತಾ ಅಂತ. ಜೊತೆಗೆ ಎಫ್ ಡಿ ಐ ಪಾಲಿಸೀಸ್ ಬಗ್ಗೆ ಯಾವ ರೀತಿ ಅಪ್ಡೇಟ್ಗಳು ಬರ್ತವೆ ಮುಂದಿನ ದಿನಗಳಲ್ಲಿ, ಅದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಎಸ್ಪೆಷಲಿ ಡಿಫೆನ್ಸ್ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿರೋ ಎಲ್ಲರೂ ಕೂಡ. ಒಟ್ನಲ್ಲಿ ಡಿಫೆನ್ಸ್ ಷೇರುಗಳಿಗೆ ಖಂಡಿತ ಇವತ್ತು ಒಂದ್ ಸ್ವಲ್ಪ ಒಳ್ಳೆ ನ್ಯೂಸ್ ಬಂದಿದೆ ಅಂತಾನೆ ಹೇಳ್ಬೋದು. ನಂತರ ನೆಕ್ಸ್ಟ್ ನ್ಯೂಸ್ ಕಡೆ ಬರೋದಾದ್ರೆ, India mulls over easing tariffs on gems and jewellery garments via trade pact with U S. ಮೊನ್ನೆ ಒಂದು ನ್ಯೂಸ್ ಅನ್ನ ನಾನು ಕವರ್ ಮಾಡಿದ್ದೆ. ಮಿನಿ ಟ್ರೇಡ್ ಡೀಲ್ ಆಗ್ಬೋದು ಅನ್ನುವಂತ ಮಾತನ್ನ ನಾನು ಕವರ್ ಮಾಡಿದ್ದೆ. ಅದರಲ್ಲಿ ಬಹುಶಃ ಕೊಟ್ಟು ತಗೊಳ್ಳೋ ಮಾತುಕತೆಗಳು ಆಗ್ಬೋದು ಅನ್ನುವಂತ ನ್ಯೂಸ್ ಇತ್ತು. ಅದೇ ರೀತಿ ಈಗ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಅಪ್ಡೇಟ್ಗಳು ಕೂಡ ಬರ್ತಾ ಇದೆ, ನೋಡಬಹುದು. ಜೆಮ್ಸ್ ಹಾಗೂ ಜ್ಯುವೆಲರಿ ಅಂಡ್ ಗಾರ್ಮೆಂಟ್ಸ್ ಇವುಗಳಿಗೆ ಒಪ್ಪಂದದ ಮೂಲಕ ಒಂದಷ್ಟು ಟ್ಯಾರಿಫ್ is ಮಾಡುವಂತ ನ್ಯೂಸ್ಗಳು ಬರ್ಬೋದು ಅಂತ ಸುದ್ದಿ ಇದೆ. ನೋಡೋಣ ಎಷ್ಟು ಮಟ್ಟಿಗೆ ಇವೆಲ್ಲವೂ ಕೂಡ ನಿಜ ಆಗ್ತವೆ ಅಂತ. ಖಂಡಿತ ಸೆಕ್ಟರ್ ಅಲ್ಲಿ ಪಾಸಿಟಿವಿಟಿಯನ್ನ ತಂದ್ಕೊಡ್ಬೇಕು ಅಂತಂದ್ರೆ ಇವೆಲ್ಲವೂ ಕೂಡ ನಿಜ ಆಗ್ಬೇಕಾಗುತ್ತೆ. ಅದೇ ನಿಟ್ಟಿನಲ್ಲಿ ಸರ್ಕಾರ ಕೂಡ ಪ್ರಯತ್ನವನ್ನ ಮಾಡ್ತಾ ಇದೆ. ನೋಡೋಣ ಎಷ್ಟು ಮಟ್ಟಿಗೆ ಸಾಧ್ಯ ಆಗುತ್ತೆ, ಯಾವಾಗ ಸಾಧ್ಯ ಆಗುತ್ತೆ, ಅದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಂತರ ಇನ್ಫೋಸಿಸ್ಗೆ ಸಂಬಂಧಪಟ್ಟಂತೆ ಕೂಡ ಇವತ್ತು ಒಂದು ನ್ಯೂಸ್ ಬಂದಿತ್ತು. ಇದು ಮಾರ್ನಿಂಗ್ ಬಂದಿತ್ತು, ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತದ್ದೇನಲ್ಲ, ಇವತ್ತು ಮಾರ್ಕೆಟ್ ಓಪನ್ ಆಗೋದಕ್ಕಿಂತ ಮುಂಚೆನೆ ಬಂದಿದೆ. Infosys shares in focus after securing G C C deal with Lufthansa for digital transformation. Digital transformation ಗೆ ಸಂಬಂಧಪಟ್ಟಂತೆ ಲುಫ್ತಾನ್ಸಾ ಜೊತೆ ಕಂಪನಿ ಒಪ್ಪಂದವನ್ನ ಮಾಡಿಕೊಂಡಿದೆ. ನೋಡಬಹುದು, Global Capability Centre for Lufthansa to support German airlines digital transformation. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗ್ಲಿಲ್ಲ, ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Over all I T sector ಇವತ್ತು ಸ್ವಲ್ಪ ಹಿಂದೆ ಉಳಿತು. ಅದೇ ರೀತಿ ಇನ್ಫೋಸಿಸ್ ಕೂಡ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಸಿ ಡಿ ಎಸ್ ಎಲ್ ಗೆ ಸಂಬಂಧಪಟ್ಟ ಒಂದು ಆರ್ಟಿಕಲ್ ಪಬ್ಲಿಷ್ ಆಗಿದೆ ಮನಿ ಕಂಟ್ರೋಲ್ ಅಲ್ಲಿ. ಖಂಡಿತ ಇದು ಪ್ರೋ ಆರ್ಟಿಕಲ್, ಎಲ್ರಿಗೂ ಸಿಗೋದಿಲ್ಲ. ಯಾರು ಮನಿ ಕಂಟ್ರೋಲ್ ಪ್ರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿದಾರೋ ಅಂತವರಿಗೆ ಮಾತ್ರ ಸಿಗುವಂತದ್ದು. ಎಸ್ಪೆಷಲಿ ಇತ್ತೀಚೆಗೆ ಬಂದಿರುವಂತಹ ಕರೆಕ್ಷನ್ ಹಾಗೂ ಕಂಪನಿಯ ಪರ್ಫಾರ್ಮೆನ್ಸ್ ನಂತರ ಈ ಸ್ಟಾಕ್ ಅನ್ನ ಬೈ ಮಾಡಬಹುದಾ ಅಥವಾ ಹೋಲ್ಡ್ ಮಾಡಬಹುದಾ ಅನ್ನೋದ್ರ ಬಗ್ಗೆ ಈ ಆರ್ಟಿಕಲ್ ಅಲ್ಲಿ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದರೆ ಸಾಕಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ. ನಾನು ಖಂಡಿತ ಡೀಟೇಲ್ ಆಗಿ ಹೋಗೋದಿಲ್ಲ, ಬಟ್ ಸಮ್ಮರೈಸ್ ಫಾರ್ಮ್ ಅನ್ನ ನಿಮ್ಮ ಮುಂದೆ ತರ್ತೀನಿ. ಏನ್ ಹೇಳಿದ್ದಾರೆ ಓವರ್ ಆಲ್ ಕಂಪನಿಯ ಬಗ್ಗೆ ಅಂತ ನೀವು ಡೀಟೇಲ್ ಆಗಿ ಸ್ಟಡಿ ಮಾಡಿ, ಆನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ನೋಡಬಹುದು ಔಟ್ಲುಕ್ ಅಂಡ್ ವ್ಯಾಲ್ಯೂಯೇಷನ್ ಬಗ್ಗೆ. ಒನ್ಸ್ ಕಂಪನಿಯ ಅರ್ನಿಂಗ್ಸ್ ಗ್ರೋತ್ ಆದ್ರೆ ಕಂಪನಿಯಲ್ಲೂ ಕೂಡ ಕಮ್ ಬ್ಯಾಕ್ ನೋಡ್ಲಿಕ್ಕೆ ಸಿಗಬಹುದು ಅನ್ನೋ ಅಂತ ಮಾತನ್ನ ಈ ಆರ್ಟಿಕಲ್ ಅಲ್ಲಿ ಆಥರ್ ಮೆನ್ಷನ್ ಮಾಡ್ತಾರೆ.
Being a leading company in the secular growth sector and in the absence of suitable and comparable listed peer, C D S L commands higher valuation. ಅಂದ್ರೆ ಎನ್ ಎಸ್ ಡಿ ಅಲ್ಲಿ ಲಿಸ್ಟ್ ಆಗಿಲ್ಲ, ಹಾಗಾಗಿ C D S L higher valuation ಅಲ್ಲೇ ಇರುತ್ತೆ ಅನ್ನೋಂತ ಮಾತನ್ನ ಹೇಳ್ತಿದ್ದಾರೆ. ಜೊತೆಗೆ ನೋಡಬಹುದು, the company's good play on the rising digitalisation in the financial services business. Financial services business ಅಲ್ಲಿ ಏನು ಡಿಜಿಟಲೈಸೇಷನ್ ಕಂಡು ಬರ್ತಾ ಇದೆ, ಅದು ಕಂಪನಿಗೆ ಲಾಭವನ್ನ ತರುವಂತದ್ದು. Long term investors looking for relatively low risk capital market business should accumulate C D S L in a staggered manner. Long term investors ಹಾಗೂ ಲೋ ರಿಸ್ಕ್ ಕಡೆ ನೋಡ್ತಿರುವಂತವ್ರು ನಿಧಾನವಾಗಿ ಅಕ್ಯುಮುಲೇಟ್ ಮಾಡಬಹುದು ಅನ್ನೋಂತ ಕನ್ಕ್ಲೂಷನ್ ಅನ್ನ ಇವರು ಕೊಡ್ತಿದ್ದಾರೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಸಿ ಡಿ ಎಸ್ ಎಲ್ ಅನ್ನ. ಖಂಡಿತ ಡೀಟೇಲ್ ಆರ್ಟಿಕಲ್ ಇದೆ ಇದು, ಒಂದ್ಸಲ ಬೇಕಿದ್ರೆ ಓದ್ಕೊಳ್ಳಿ ಇನ್ ಕೇಸ್ ನಿಮ್ಮ ಹತ್ರ ಪ್ರೋ ಸಬ್ಸ್ಕ್ರಿಪ್ಷನ್ ಇದ್ರೆ. ಹಲವು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಇವರು ನೋಟ್ ಡೌನ್ ಮಾಡಿದ್ದಾರೆ ಈ ಆರ್ಟಿಕಲ್ ಅಲ್ಲಿ ನೋಡಬಹುದು. ಇದನ್ನ ಬೇಕಿದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಚೆಕ್ ಮಾಡ್ಕೊಳ್ಬಹುದು ಲೇಟರ್. ಇನ್ನೊಂದು ಇಮೇಜ್ ಕೂಡ ಇದೆ, ಇದನ್ನು ಕೂಡ ಸ್ಕ್ರೀನ್ ಶಾಟ್ ತಗೊಂಡು ಚೆಕ್ ಮಾಡ್ಕೊಳ್ಳಿ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.